ಸಿಎಂ ಕುರ್ಚಿ ಕಿತ್ತಾಟಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಬೇರೆ ಬೇರೆ ರೀತಿಯ ಮಾತುಗಳನ್ನು ಆಡ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯ ಪಟ್ಟುಗಳನ್ನು ಕೂಡ ಹಾಕ್ತಾ ಇದ್ದಾರೆ. 2013ರಿಂದ ಈಚೆಗೆ ಕಾಂಗ್ರೆಸ್ ಪರಿಸ್ಥಿತಿ ಬದಲಾಗಿದೆ. CongressHighCommand ರಾಜ್ಯ ನಾಯಕರನ್ನ ನೋಡುವಂತಹ ನಿಲುವು ಕೂಡ ಬದಲಾಗಿದೆ. ಬಿಹಾರದಲ್ಲಿ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಗೆದ್ರೆ ಆಗ ಬೇರೆ ರೀತಿಯ ಪರಿಸ್ಥಿತಿ ಇರುತ್ತೆ, ಅಥವಾ ಸೋತ್ ಬಿಟ್ರೆ ಆಗ್ಲೂ ಕೂಡ ಕಾಂಗ್ರೆಸ್ ಪರಿಸ್ಥಿತಿ ಬೇರೆ ರೀತಿ ಇರುತ್ತೆ. ನಿಜಕ್ಕೂ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆಯಾ? ಆಗಿದ್ದಿದ್ರೆ ಪರಿಸ್ಥಿತಿ ಈ ರೀತಿ ಇರ್ತಿರ್ಲಿಲ್ಲ ಅಲ್ವಾ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು Dharaneesh Bookanakere. ರಾಜ್ಯದಲ್ಲಿ ಮತ್ತೊಮ್ಮೆ ಮುಖ್ಯಮಂತ್ರಿ ಬದಲಾವಣೆ ವಿಷಯ ಬಹಳ ಜೋರಾಗಿ ಚರ್ಚೆ ಆಗ್ತಾ ಇದೆ. ಅಟ್ ಎನಿ ಕಾಸ್ಟ್ ಮುಖ್ಯಮಂತ್ರಿ ಕುರ್ಚಿಯನ್ನ ಉಳಿಸ್ಕೊಳ್ಬೇಕು ಅಂತ ಸಿದ್ದರಾಮಯ್ಯ ಅವರದೇ ಪಟ್ಟುಗಳನ್ನು ಹಾಕ್ತಾ ಇದ್ದಾರೆ. ಮುಖ್ಯಮಂತ್ರಿ ಪಟ್ಟವನ್ನ ಗಿಟ್ಟಿಸ್ಕೊಳ್ಬೇಕು ಅಂತ DK Shivakumar ಕೂಡ ಅವರದೇ ಆದ ರೀತಿಯಲ್ಲಿ ದಾಳಗಳನ್ನು ಉರುಳಿಸ್ತಾ ಇದ್ದಾರೆ. ಮಧ್ಯ ಹೈಕಮಾಂಡ್ ಪಾತ್ರ ಏನು ಅನ್ನೋದು ಇನ್ನೂ ಕೂಡ ನಿಗೂಢವಾಗೇ ಇದೆ. ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆಯಾ ಇಲ್ವಾ? ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿರಿ ಅಂತ ಹೇಳುತ್ತಾ ಇಲ್ವಾ? DK Shivakumar ಅವರಿಗೆ ಪಟ್ಟವನ್ನ ಕೊಡುತ್ತಾ ಕೊಡಲ್ವಾ? ಹೀಗೆ ನಾನಾ ಪ್ರಶ್ನೆಗಳು ಹುಟ್ಕೊಂಡಿದ್ದಾವೆ. ವಿಶೇಷವಾಗಿ ಈ ಹಿನ್ನೆಲೆಯಲ್ಲಿ, ಅಂದರೆ CM ಕುರ್ಚಿ ಕಿತ್ತಾಟದಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರ ವರ್ಷ ಏನು, DK Shivakumar ಅವರ ಪಟ್ಟು ಏನು, ಅದು ಯಾವ ರೀತಿ ಆಗಬಹುದು ಮುಂದೆ ಅನ್ನುವಂಥದ್ದನ್ನು ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ರು. ಈಗ ನವೆಂಬರ್ ಕ್ರಾಂತಿ ಆಗುತ್ತೋ ಇಲ್ವೋ, ಅಥವಾ ಅದು ಡಿಸೆಂಬರ್ಗೆ ಮುಂದೂಡಲ್ಪಡುತ್ತೋ, ಅಥವಾ ಮುಂದಿನ ವರ್ಷಕ್ಕೆ ಹೋಗುತ್ತೋ, ಮುಂದಿನ ವರ್ಷನಾದರೂ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೋ ಇಲ್ವೋ ಅನ್ನುವಂತಹ ನಾನಾ ರೀತಿಯ ಗೊಂದಲಗಳು ಕಾಂಗ್ರೆಸ್ ಪಕ್ಷವನ್ನ ಮತ್ತು ರಾಜ್ಯ ರಾಜಕಾರಣವನ್ನ ಕಾಡ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರ ಬೆಂಬಲಿಗರನ್ನ ಅಥವಾ ಆತ್ಮೀಯರನ್ನ, ಆಪ್ತರನ್ನ ಕೇಳಿದ್ರೆ ಅವರು ಸಿದ್ದರಾಮಯ್ಯ ಅವರ 5 ವರ್ಷ ಅಂತೇಳಿ ಕಡ್ಡಿ ಮುರಿದಂಗೆ ಹೇಳ್ತಾರೆ. DK Shivakumar ಅವರ ಬೆಂಬಲಿಗರನ್ನೋ ಅಥವಾ ಆಪ್ತರನ್ನೋ ಕೇಳಿದ್ರೆ ಅವರು ಕೂಡ ನವೆಂಬರ್ 26 ಅಥವಾ 28ಕ್ಕೆ ಗ್ಯಾರಂಟಿ DK Shivakumar CM ಆಗೋದು ಅಂತ ಅವರು ಇನ್ನಷ್ಟು ಖಚಿತವಾಗಿ ಹೇಳ್ತಿದ್ದಾರೆ. ಎರಡೂ ಪಾಳೆಯದಲ್ಲಿರುವಂತಹ ಈ ಕಾನ್ಫಿಡೆನ್ಸ್ ಲೆವೆಲ್ ಇದೆಯಲ್ಲ, ಅದು ಬಹಳ ಜೋರಾಗಿದೆ. ಹಾಗಾಗಿ ಬಹುಶಃ ಇಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ ಅಂತ ಅನ್ನಿಸ್ತಾ ಇದೆ.
ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕೆ ಮತ್ತು ಪಡ್ಕೊಳ್ಳಿಕ್ಕೆ ಯಾವ ರೀತಿಯ ದಾಳವನ್ನು ಉರುಳಿಸಿದ್ದಾರೆ ಅನ್ನೋದನ್ನು ನೋಡೋದಾದ್ರೆ, ಸಿದ್ದರಾಮಯ್ಯ ಅವರು ಒಂದು ಮಾತು ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ, ಹೈಕಮಾಂಡ್ ಆಶೀರ್ವಾದ ಬೇಕು ಮುಖ್ಯಮಂತ್ರಿ ಆಗ್ಲಿಕ್ಕೆ, ಅದ್ರ ಜೊತೆ ಜೊತೆಗೆ ಶಾಸಕರ ಬೆಂಬಲ ಕೂಡ ಬಹಳ ಅಗತ್ಯ ಅಂತ. DK Shivakumar ಏನಪ್ಪಾ ಹೇಳಿದ್ದಾರೆ ಅಂದ್ರೆ, ಹೈಕಮಾಂಡ್ ಆಶೀರ್ವಾದ ಇದ್ರೆ ಸಾಕು ಅನ್ನೋದು ಕಂಟೆಕ್ಸ್ಟ್ ಅಲ್ಲಿ ನನಗೆ 140 ಜನ ಶಾಸಕರ ಬೆಂಬಲ ಕೂಡ ಇದೆ, ಹೈಕಮಾಂಡ್ ಅಂತಿಮ ತೀರ್ಮಾನ ಮಾಡುತ್ತೆ ಅಂತ. ಅಂದ್ರೆ ಹೈಕಮಾಂಡವೇ ಎಲ್ಲವನ್ನ ತೀರ್ಮಾನ ಮಾಡುತ್ತೆ, ಶಾಸಕರ ಪಾತ್ರ ಇರಲ್ಲ ಅನ್ನುವ ಕಂಟೆಕ್ಸ್ಟ್ ಅಲ್ಲಿ DK Shivakumar ಮಾತಾಡಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಅವರು ಶಾಸಕರ ಬೆಂಬಲ ಕೂಡ ಅಗತ್ಯ ಅಂತ ಹೇಳಿದ್ದಾರೆ. ಹಾಗಿದ್ರೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಏನ್ ಮಾಡುತ್ತೆ? ಶಾಸಕರ ಬೆಂಬಲವನ್ನ ಅಥವಾ ಶಾಸಕರ ಅಭಿಪ್ರಾಯವನ್ನ ಕೇಳುತ್ತಾ, ನೀವು ಯಾರ ಪರ ಇದ್ದೀರಿ, ಯಾರು ನಿಮಗೆ ಸೂಕ್ತ ಅಂತ ಅನ್ಸುತ್ತೆ ಶಾಸಕಾಂಗ ಪಕ್ಷದ ನಾಯಕ ಆಗ್ಲಿಕ್ಕೆ, ಮುಖ್ಯಮಂತ್ರಿ ಆಗ್ಲಿಕ್ಕೆ ಅನ್ನುವಂಥ ಅಭಿಪ್ರಾಯವನ್ನ ಶಾಸಕರಿಂದ ಕಾಂಗ್ರೆಸ್ ಹೈಕಮಾಂಡ್ ಸಂಗ್ರಹ ಮಾಡುತ್ತಾ, ಅದರ ಆಧಾರದ ಮೇಲೆ ನಿರ್ಧಾರ ಮಾಡುತ್ತಾ ಎನ್ನುವಂಥ ಪ್ರಶ್ನೆಗಳು ಈಗ ಉಟ್ಕೊಂಡಿದ್ದಾವೆ. ಕಾಂಗ್ರೆಸ್ ಹೈಕಮಾಂಡ್ ಶಾಸಕರ ಅಭಿಪ್ರಾಯವನ್ನ ಪರಿಗಣಿಸುತ್ತಾ ಪರಿಶೀಲಿಸುತ್ತಾ ಅನ್ನುವಂಥದ್ದನ್ನು ನೋಡಬೇಕಾದ್ರೆ ಸ್ವಲ್ಪ ಇತಿಹಾಸವನ್ನ ಕೂಡ ನೋಡಬೇಕು. ಬಹಳ ಹಿಂದೆ ಹೋಗಲ್ಲ, 1989ರಿಂದ ಈಚೆಗಾದಂಥ ವಿದ್ಯಮಾನಗಳನ್ನ ಬಹಳ ಚುಟುಕಾಗಿ ನಿಮ್ಮ ಮುಂದೆ ಇಡ್ತೀನಿ. ಏನಪ್ಪಾ ಅಂದ್ರೆ, 1989ರಲ್ಲಿ KPCC ಅಧ್ಯಕ್ಷರಾಗಿದ್ದವರು ವೀರೇಂದ್ರ ಪಾಟೀಲ್. ವೀರೇಂದ್ರ ಪಾಟೀಲ್ ನೇತೃತ್ವದಲ್ಲಿ ಚುನಾವಣೆಗೆ ಹೋದಂತಹ ಕಾಂಗ್ರೆಸ್ ಪಕ್ಷ 179 ಸ್ಥಾನಗಳನ್ನು ಗೆಲ್ತು. ಅದು ಇಲ್ಲಿಯವರೆಗಿರುವಂತಹ ದಾಖಲೆ. ಆದರೆ ಒಂದೇ ವರ್ಷದ ಅವಧಿನಲ್ಲಿ ವೀರೇಂದ್ರ ಪಾಟೀಲ್ ಅವರನ್ನ ಕಾಂಗ್ರೆಸ್ ಹೈಕಮಾಂಡ್ ಬದಲಾವಣೆ ಮಾಡ್ತು. ಆಗ ಯಾವ ಶಾಸಕರ ಅಭಿಪ್ರಾಯವನ್ನು ಕೂಡ ಕೇಳಿರಲಿಲ್ಲ. ದಿಢೀರಂತ ಎಸ್ ಬಂಗಾರಪ್ಪ ಅವರನ್ನ ಮುಖ್ಯಮಂತ್ರಿ ಮಾಡ್ತು. ಬಂಗಾರಪ್ಪ ಕೂಡ ಬಹಳ ಜನಪ್ರಿಯ ನಾಯಕ. ಅವರನ್ನ ಎರಡೇ ವರ್ಷದಲ್ಲಿ ಮತ್ತೆ ಬದಲಾವಣೆ ಮಾಡ್ತು, ವೀರಪ್ಪ ಮೊಯ್ಲಿ ಅವರನ್ನ ಮುಖ್ಯಮಂತ್ರಿ ಮಾಡ್ತು, ಲಕೋಟೆ ಕಳಿಸಿ. ಆಗಲೂ ಕೂಡ ಯಾವ ಶಾಸಕರ ಅಭಿಪ್ರಾಯವನ್ನ ಸಂಗ್ರಹಿಸಿರಲಿಲ್ಲ ಕಾಂಗ್ರೆಸ್ ಹೈಕಮಾಂಡ್. ಇದಾದ್ಮೇಲೆ 1999ರಲ್ಲಿ ಮತ್ತು ಅದಕ್ಕೂ ಮುಂಚೆ KPCC ಅಧ್ಯಕ್ಷರನ್ನಾಗಿ SM ಕೃಷ್ಣವರನ್ನ ನೇಮಿಸುವಾಗ ಮತ್ತು SM Krishna ಅವರನ್ನ ಶಾಸಕಾಂಗ ಪಕ್ಷದ ನಾಯಕ ಅಂತ ಮಾಡುವಾಗಲೂ ಕೂಡ ಯಾವ ಶಾಸಕರನ್ನು ಕೇಳಿರಲಿಲ್ಲ ಕಾಂಗ್ರೆಸ್ ಹೈಕಮಾಂಡ್. ಅಷ್ಟೇ ಅಲ್ಲ, 2004ರಲ್ಲಿ ಧರಮ್ ಸಿಂಗ್ ಅವರನ್ನ ಮುಖ್ಯಮಂತ್ರಿ ಮಾಡ್ತಲ್ಲ, ಆಗ್ಲೂ ಕೂಡ ಶಾಸಕರ ಅಭಿಪ್ರಾಯವನ್ನ ಸಂಗ್ರಹಿಸಿ ಅದರ ಆಧಾರದ ಮೇಲೆ ನಿರ್ಧಾರವನ್ನ ಮಾಡಿರಲಿಲ್ಲ. ಆದರೆ 2013ರಿಂದ ಈಚೆಗೆ ಕಾಂಗ್ರೆಸ್ನ ಪರಿಸ್ಥಿತಿ ಬದಲಾಯಿತು. ಕಾಂಗ್ರೆಸ್ನ ಹೈಕಮಾಂಡ್ ನಿಲುವು ಕೂಡ ಬದಲಾಯಿತು.
ಯಾಕೆ ಅಂದರೆ ಕೆಲವೇ ವರ್ಷಗಳ ಹಿಂದೆ ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ದಂತಹ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಲಿಕ್ಕೆ ಶಾಸಕರ ಅಭಿಪ್ರಾಯ ಸಂಗ್ರಹಿಸೋದು, ಶಾಸಕರ ಬೆಂಬಲ ಇರಬೇಕಾದದ್ದು ಅಗತ್ಯ ಅನ್ನುವಂಥ ನಿಲುವನ್ನು ಪ್ರತಿಪಾದಿಸಿದ್ರು. 2013ರಲ್ಲಿ ಒಂದು ಆಗ ಡಾಕ್ಟರ್ ಜಿ ಪರಮೇಶ್ವರ್ KPCC ಅಧ್ಯಕ್ಷರಾಗಿದ್ದವರು ಸೋತ್ಬಿಟ್ಟಿದ್ರು. ಸಿದ್ದರಾಮಯ್ಯವರು ಅನಾಯಾಸವಾಗಿ ಮುಖ್ಯಮಂತ್ರಿ ಆಗೋಗ್ಬಿಟ್ರು. ಆದ್ಮೇಲೂ ಕೂಡ ಶಾಸಕರ ಬೆಂಬಲ ಯಾರಿಗಿರುತ್ತೋ ಅವರು ಮುಖ್ಯಮಂತ್ರಿ ಅನ್ನುವಂಥ ನಿಲುವನ್ನು ಅವರು ಆಗಾಗ ಹೇಳ್ತಾನೇ ಇದ್ರು. 2018ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲಿಲ್ಲ ಬಿಡಿ. 2023ರ ಚುನಾವಣೆ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯ ಉರುಳಿಸಿದ್ದು ಇದೇ ದಾಳವನ್ನು, ಯಾರಿಗೆ ಹೆಚ್ಚಿನ ಶಾಸಕರ ಬೆಂಬಲ ಇರುತ್ತೋ ಅವರು ಮುಖ್ಯಮಂತ್ರಿ ಅನ್ನುವಂತಹ ದಾಳವನ್ನು. ಅದರಿಂದಾಗಿ ಆಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದರು. ಈಗಲೂ ಕೂಡ ಅವರು ಅದನ್ನೇ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಒಂದು ಸಣ್ಣ ಬದಲಾವಣೆಯನ್ನ ಮಾಡ್ಕೊಂಡಿದ್ದಾರೆ. ಏನಪ್ಪಾ ಅಂದ್ರೆ, ಹಿಂದೆ ಶಾಸಕರ ಬೆಂಬಲ ಇರುವಂಥವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳ್ತಿದ್ದಂತಹ ಸಿದ್ದರಾಮಯ್ಯ ಈಗ ಹೈಕಮಾಂಡ್ ಆಶೀರ್ವಾದ ಕೂಡ ಇರಬೇಕು, ಜೊತೆಗೆ ಶಾಸಕರ ಬೆಂಬಲ ಕೂಡ ಅಗತ್ಯ ಅಂತ ಹೇಳ್ತಿದ್ದಾರೆ. ಅಂದರೆ ಅಟ್ ಎ ಟೈಮ್ ಶಾಸಕರ ಬೆಂಬಲವನ್ನ ಮತ್ತು ಹೈಕಮಾಂಡ್ ಆಶೀರ್ವಾದವನ್ನ ಅಥವಾ ಕೃಪೆಯನ್ನ ಕೂಡ ಅವರು ನಿರೀಕ್ಷೆ ಮಾಡ್ತಿದ್ದಾರೆ. ಎರಡೂ ಇದ್ದರೆ ಮಾತ್ರ ಮುಖ್ಯಮಂತ್ರಿ ಆಗಲಿಕ್ಕೆ ಅಥವಾ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಲಿಕ್ಕೆ ಸಾಧ್ಯ ಅನ್ನುವಂತಹ ಮಾತುಗಳನ್ನು ಅವರು ಆಡ್ತಿದ್ದಾರೆ. ಸಿದ್ದರಾಮಯ್ಯ ತಮಗೆ ಶಾಸಕರ ಬೆಂಬಲ ಇದೆ ಅನ್ನುವ ಕಾರಣಕ್ಕೋಸ್ಕರ ಇಂಥದೊಂದು ದಾಳ ಉರುಳಿಸ್ತಿರ್ಬೋದು. ಅದೇ ರೀತಿ DK Shivakumar ತಮಗೆ ಶಾಸಕರ ಬೆಂಬಲ ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ಅವರು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೇಳ್ತಿರ್ಬೋದು. ಬಟ್ DK Shivakumar ಏನು ಹೇಳ್ತಿದ್ದಾರೆ ಅಂದರೆ, ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ನನಗೆ ಎಲ್ಲ ಶಾಸಕರ ಬೆಂಬಲ ಇದೆ, 140 ಜನ ಶಾಸಕರ ಬೆಂಬಲ ಇದೆ, ಆದರೆ ಅಂತಿಮ ತೀರ್ಮಾನ ಹೈಕಮಾಂಡ್ ಅಂತ ಹೇಳ್ತಿದ್ದಾರೆ. ಅವರ ಮೊದಲ ಆದ್ಯತೆ ಹೈಕಮಾಂಡ್, ಸಿದ್ದರಾಮಯ್ಯ ಅವರ ಮೊದಲ ಆದ್ಯತೆ ಶಾಸಕರ ಬೆಂಬಲ, ನಂತರದ್ದು ಹೈಕಮಾಂಡ್. ಹೀಗೆ DK Shivakumar ಮತ್ತು ಸಿದ್ದರಾಮಯ್ಯ ಬೇರೆ ಬೇರೆ ರೀತಿಯ ಮಾತುಗಳನ್ನು ಆಡ್ತಿದ್ದಾರೆ, ಬೇರೆ ಬೇರೆ ರೀತಿಯ ಪಟ್ಟುಗಳನ್ನು ಹಾಕ್ತಾ ಇದ್ದಾರೆ. ಓಕೆ, ಹೈಕಮಾಂಡ್ ಏನನ್ನ ಮಾಡ್ಬೋದು ಅನ್ನುವಂಥದ್ದನ್ನು ನೋಡೋದಾದ್ರೆ, ಈಗ ನೋಡಿ, ಆಕ್ಚುಲಿ 2014ರಲ್ಲಿ ಲೋಕಸಭಾ ಚುನಾವಣೆ ಸೋತ ಬಳಿಕ ಕಾಂಗ್ರೆಸ್ ಹೈಕಮಾಂಡ್ ಫುಲ್ ವೀಕ್ ಆಗಿತ್ತು. ಅದರಿಂದಾಗಿ ಸಿದ್ದರಾಮಯ್ಯ ಹಿಂದಿನ ಅವಧಿನಲ್ಲೂ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಯಿತು. ಇನ್ಫ್ಯಾಕ್ಟ್ ಈ ಅವಧಿನಲ್ಲೂ ಕೂಡ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಯಿತು. ಆದರೆ RahulGandhi ಅವರು ಪ್ರವರ್ಧಮಾನಕ್ಕೆ ಬರ್ತಿದ್ದಂಗೆ, ಅಂದರೆ ಅವರೊಂದು ಫಾರಮ್ಗೆ ಬರ್ತಿದ್ದಂಗೆ ಪರಿಸ್ಥಿತಿ ಸ್ವಲ್ಪ ಬದಲಾಗಿದೆ. ಮೊದಲಿನಷ್ಟು ವೀಕ್ ಅಲ್ಲ ಕಾಂಗ್ರೆಸ್ ಹೈಕಮಾಂಡ್. ಅದರಿಂದಾಗಿ ಈಗ ಸಿದ್ದರಾಮಯ್ಯ ಅವರು ಹೇಳಿದ ರೀತಿಯಲ್ಲೇ ಶಾಸಕರು ಏನು ಹೇಳ್ತಾರೆ ಅದೇ ತೀರ್ಮಾನವನ್ನು ಹೈಕಮಾಂಡ್ ಮಾಡುತ್ತೆ ಅನ್ನುವಂತಹ ಪರಿಸ್ಥಿತಿ ಕೂಡ ಇಲ್ಲ. ಆದರೂ ಬಿಹಾರ ವಿಧಾನಸಭಾ ಚುನಾವಣಾ ಫಲಿತಾಂಶ ಡೆಫಿನೆಟ್ಲಿ ರಾಜ್ಯದ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂಥದ್ದನ್ನು ನಿರ್ಧಾರ ಮಾಡುತ್ತೆ. ಅಂದರೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದಾರಲ್ಲ, ಅವ್ರು ಮುಂದುವರಿಬೇಕಾ ಬೇಡವಾ, DK Shivakumar ಅವರು ಮುಖ್ಯಮಂತ್ರಿ ಆಗಬೇಕಾ ಇಲ್ವಾ ಅನ್ನುವಂಥದ್ದನ್ನು ನಿರ್ಧರಿಸುತ್ತೆ. ಹೇಗೆ ಅಂದರೆ, ಬಿಹಾರದಲ್ಲಿ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಗೆದ್ದರೆ ಕಾಂಗ್ರೆಸ್ ಹೈಕಮಾಂಡ್ ಸ್ಟ್ರಾಂಗ್ ಆಗುತ್ತೆ.
ಸ್ಟ್ರಾಂಗ್ ಆದಾಗ ಅದು ಏನು ಬೇಕಾದರೂ ತೀರ್ಮಾನವನ್ನು ಮಾಡ್ಬೋದು. ಒಂದೊಮ್ಮೆ ಅಲ್ಲೇನಾದ್ರೂ ಗೆಲ್ಲಿಲ್ಲ ಅಂದರೆ ಆಬ್ವಿಯಸ್ಲಿ ವೀಕ್ ಆಗುತ್ತೆ. ವೀಕ್ ಆದಾಗ ಏನು ತೀರ್ಮಾನ ಮಾಡಲಿಕ್ಕೆ ಸಾಧ್ಯ ಆಗದೆ ಇರ್ಬೋದು. ಅಂದರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಬಿಡ್ಬೋದು. ಆ ಥರದ ವಾತಾವರಣ ಇದೆ. ಅಂದರೆ ಬಿಹಾರದ ಚುನಾವಣೆ ಕರ್ನಾಟಕದ ಕಾಂಗ್ರೆಸ್ ಮೇಲೆ ಬಹಳ ದೊಡ್ಡ ಪರಿಣಾಮವನ್ನು ಬೀರುವ ಸಾಧ್ಯತೆ ಇದೆ. ನೆಕ್ಸ್ಟ್ ಉಳಿದಿರುವಂಥ ಅಂಶ ಏನಪ್ಪ, ಅದು ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆಯೋ ಇಲ್ವೋ ಅಂತ. ಒಂದೊಮ್ಮೆ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿತ್ತು ಅಂತ ಅಂದ್ಕೊಳ್ಳಿ, ಆಗ ಈ ಪ್ರಶ್ನೆನೇ ಉದ್ಭವಿಸ್ತಾ ಇರಲಿಲ್ಲ. ಇದಕ್ಕೂ ಮೀರಿ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆಯೋ ಇಲ್ವೋ ಅನ್ನುವಂಥ ಚರ್ಚೆ ಕೂಡ ಆಗ್ತಾ ಇದೆ. ಒಂದೊಮ್ಮೆ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದ್ದಿದ್ರೆ ಅದರ ಪ್ರಕಾರವಾಗಿ CongressHighCommand ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಡಲಿ ಅಂತ ಹೇಳ್ಬೋದು, DK Shivakumar ಅವರಿಗೆ ಕೊಡಿಸ್ಬೋದು. ಅಧಿಕಾರ ಹಂಚಿಕೆ ಒಪ್ಪಂದ ಆಗಿಲ್ಲ ಅಂದರೆ ಆಗ ಸಿದ್ದರಾಮಯ್ಯ ಅವ್ರಿಗೆ ಅವರು ಹೇಳಕ್ಕೂ ಆಗಲ್ಲ, ಸಿದ್ದರಾಮಯ್ಯ ಬಿಟ್ಕೊಡುವ ಪ್ರಮೇಯವೂ ಕೂಡ ಬರಲ್ಲ ಅಂತ ಅನ್ಸುತ್ತೆ ಕಾಂಗ್ರೆಸ್ನ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ರೆ. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.